ಏ ಬಿಡ್ರಿ ಅಲ್ಲೇ. ಆಯ್ತು ಆಯ್ತು, ನಮಸ್ಕಾರ.
ಮನೆ ಸೀಸ್ ಆಗೋಯ್ತು ಸರ್, ನಿನ್ನೆ ನನ್ನ ಮನೆ ಸೀಸ್ ಆಗೋಯ್ತು.
ಯಾರ ಇನ್ವಾಲ್ವ್ಮೆಂಟು ಇಲ್ಲ, ಗೊತ್ತಾಯ್ತಾ? DK Shivakumar involvement ಇಲ್ಲ, ನನ್ನ ಇನ್ವಾಲ್ವ್ಮೆಂಟು ಇಲ್ಲ, ಯಾರ ಇನ್ವಾಲ್ವ್ಮೆಂಟು ಇಲ್ಲ.
ಸರ್, ರೇವಣ್ಣ
ಕಾನೂನು
ಹಂಚಲಿಕ್ಕೆ ಕಾರಣ ಅವರು ಅಂತ
ಪ್ರಕಾರ SIT constitute ಮಾಡಿದ್ದೀವಿ. ನನಗೆ ನಮ್ಮ ಪೊಲೀಸ್ನವ್ರ ಮೇಲೆ ವಿಶ್ವಾಸ ಇದೆ, ನಂಬಿಕೆ ಇದೆ. ಸತ್ಯಾಸತ್ಯತೆಗಳನ್ನು ಪತ್ತೆ ಹಚ್ತಾರೆ ಅಂತಕ್ಕಂಥ ನಂಬಿಕೆ.
ಸರ್, ರೇವಣ್ಣ ಅವರ ಬಂಧನದಲ್ಲಿ ರಾಜಕೀಯ ಹಸ್ತಕ್ಷೇಪ ಇದೆ, ಅಲ್ಲಿ ಪ್ರಕರಣನೇ ಇಲ್ಲ, ಆದರೂ ಬಂಧಿಸಿದ್ದಾರೆ ಅನ್ನೋ ಒಂದು ಆರೋಪ ಮಾಡ್ತಾರೆ.
ಏನು ಹಸ್ತಕ್ಷೇಪ? ಮತ್ತು ಆಗಿದ್ಮೇಲೆ ಆಂಟಿಸಿಪೇಟರಿ ಬೇಲ್ ಯಾಕೆ ಮೂವ್ ಮಾಡಿದರು? ಏನು ಕೇಸ್ ಇಲ್ಲ ಅಂದಮೇಲೆ why is anticipatory bail application is rejected by the court? ಏನು ಕೇಸೇ ಇಲ್ಲ ಅಂದಮೇಲೆ ಆಂಟಿಸಿಪೇಟರಿ ಬೇಲ್ ಕೊಡಬೇಕಾಗಿತ್ತಲ್ವೇನ್ರಿ?
ಅಲ್ಲ, ಉದ್ದೇಶಪೂರ್ವಕವಾಗಿ ಬಂಧಿಸಿದ್ದಾರೆ ಅಂತ.
ಏ ಅಯ್ಯಪ್ಪ, ಕೋರ್ಟ್ ಹೇಳ್ರಿ, ನೀನು ಏನೇನೋ ಮಾತಾಡ್ತೀಯಲ್ಲಪ್ಪ.
ಅಲ್ಲ ಸರ್, ಅವರು FIR ದಾಖಲಾಯ್ತು ಅಂತ ನಿರೀಕ್ಷಣಾ ಜಾಮೀನು ಅರ್ಜಿ ಹಾಕೊಂಡು ಅಂತಂದ್ರು, ಬಟ್ ಅವರು ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಂತ.
ಅದಲ್ಲಪ್ಪ, ಅಂದಮೇಲೆ FIR ನೋಡಿದ್ಮೇಲೆ ಸುಳ್ಳು FIR ಅಂದಮೇಲೆ ಯಾಕೆ ಆಂಟಿಸಿಪೇಟರಿ ಬೇಲ್ ರಿಜೆಕ್ಟ್ ಆಯಿತು? ನಾ ಲಾಯರು, ನೀನು ಲಾಯರಾ?
ಅಲ್ಲ, ರಿಜೆಕ್ಟ್ ಆಗಿಲ್ಲ ಸರ್, ವಿಚಾರಣೆಯಲ್ಲಿದೆ ಅದು ಸರ್.
ಸುಮ್ಮನೆ ಮತ್ತೆ ನಡಿ ಮತ್ತೆ.
ರಿಜೆಕ್ಟ್ ಆಗಿಲ್ಲ ಸರ್, ರಿಜೆಕ್ಟ್ ಆಗಿಲ್ಲ.
ಏ ಬಿಡ್ರಿ ಅಲ್ಲೇ. ಆಯ್ತು ಆಯ್ತು, ನಮಸ್ಕಾರ.
ಮನೆ ಸೀಸ್ ಆಗೋಯ್ತು ಸರ್, ನಿನ್ನೆ ನನ್ನ ಮನೆ ಸೀಸ್ ಆಗೋಯ್ತು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.